ನಾನು ಬರುತ್ತೀನಿ ನಾನು ಬರುತ್ತೀನಿ ಸಾಕು ನಿಮಗೆ ಹಾಯ್ ನೌನು ಬರಬೇಡಣ್ಣ ಅವನು ಗುಡ್ ಬಿಡಣ್ಣ ಕೈ ಮುಗಿದು ತನಾರು ಗುಡ್ ಬಿಡು ಯಾಟ್ಕ ಬಡ ಹೋಗು ವಸಲುಗೆ ತುಳಸಿಗೆ ಎಲ್ಲ ಬೆಳೆಬಹುದು ಅಪ್ಪ ಜೀವನ ಒತ್ತಿ ಇಂದ್ರ ಜೀವಕ್ಕೆ ಸುಪುರ ಶಕ್ತಿ ಕೆಳು ಮಾತ್ರ ಇರದು ಅವೆಲ್ಲಾ ಅಂದ್ರೆ ಜಗತ್ತನ್ನ ಸೃಷ್ಟಿನಿಂದ ಕಿಲ ದೃಷ್ಟಿನಿಂದ ಕಿಲ ನೀರಿ ಒಂದು ಗಂಗೆ ಬರಿತಾ ಇದ್ದು ಆ ಹೆಣ್ಣಿದ್ದಾನೆ ಅಂತ ಹೆಣ್ಣಲ್ಲಿ ಭವಿಷ್ಯ ತೋರಿಸ್ತಾ ಇದಕ್ಕಿ ಅವಳಾದ್ರೆ ಅವಳು ಬಲ ಹಿರಡುತ್ತ ಅವಳು ಕಂಗಿತ್ತರ ತಿರುಪಿದ್ರೆ ಆ ರಕ್ಷಣ ಸ್ವೂಕಾಗಿಲ್ಲ ಅಂತ

निंगे mm. oh, को बेच कर रहा चल बड़ा कुछ भी मत तो ऊपर रहना को का कौन से

तपिर बता गी